ಸಿದ್ದರಾಮಯ್ಯನಿಗೆ, ರೈತ ವಿರೋಧಿ ಸಿದ್ದರಾಮಯ್ಯನಿಗೆ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಧಿಕ್ಕಾರ. ತೊಲಗಲೆ, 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 ಕಾಂಗ್ರೆಸ್ ತೊಲಗಲೆ.
ರೈತ ವಿರೋಧಿ ಸಿದ್ದರಾಮಯ್ಯನಿಗೆ ಧಿಕ್ಕಾರ, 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 ಧಿಕ್ಕಾರ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎಂಟು ತಿಂಗಳು ಕಳೆದರೂ ಹಾಲು ಉತ್ಪಾದಕರ ಸಹಾಯಧನವನ್ನು ಏಳು ರೂಪಾಯಿಗೆ ಹೆಚ್ಚಿಸುತ್ತೇವೆ ಎಂದು ಹೇಳಿ ಮೌನವಾಗಿರುವ ರಾಜ್ಯ ಸರ್ಕಾರದ ವಿರುದ್ಧ ಆಜಾದ್ ಪಾರ್ಕ್ ವೃತ್ತದಲ್ಲಿ ಹಸುಗಳನ್ನು ಕರೆತಂದು ಅವುಗಳಿಗೆ ಮೇವು ನೀಡುವ ಮೂಲಕ ಬಿಜೆಪಿ ಕಾರ್ಯಕರ್ತರು ವಿಭಿನ್ನ ಪ್ರತಿಭಟನೆ ನಡೆಸಿದರು. ದೇಶದ ಬೆನ್ನೆಲುಬು ರೈತನಿಗೆ ಕೊಟ್ಟ ಮಾತು ಮರೆತು ಹೋಯಿತು ಸಿದ್ದರಾಮಯ್ಯನವರೇ ಎಂದು ಪ್ರಶ್ನೆ ಮಾಡಲಾಯಿತು. ಚುನಾವಣೆ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಾಯಧನವನ್ನ ಏಳು ರೂಪಾಯಿ ನೀಡುತ್ತೇನೆ ಎಂದು ಹೇಳಿ ಸರ್ಕಾರ ಬಂದು ಎಂಟು ತಿಂಗಳು ಆದರೂ ನೀಡಿಲ್ಲ ಅಂತ ಸಿದ್ದರಾಮಯ್ಯರ ವಿರುದ್ಧ ಕಿಡಿಕಾರಿದ್ರು.
ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಬಿ ಜೆ ಪಿ ಚಿಕ್ಕಮಗಳೂರು ಜಿಲ್ಲೆಯ ರೈತ ಮೋರ್ಚಾದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಏನು ನಮ್ಮ ರೈತರಿಗೆ ಹಾಲಿನ ದರ ಏಳು ರೂಪಾಯಿ ಹೆಚ್ಚಿಗೆ ಕೊಡುವುದಾಗಿ ಅವರು ಪ್ರಣಾಳಿಕೆಯಲ್ಲಿ ತಿಳಿಸಿದರು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಅವರು ಅದನ್ನು ಈಡೇರಿಸದಿರೋಂಥ ಪರಿಸ್ಥಿತಿ ರಾಜ್ಯ ಸರ್ಕಾರದಾಗಿದೆ. ಏನು ಏಳ್ನೂರ ಹದಿನಾರು ಕೋಟಿ ರೂಪಾಯಿ ಅನ್ನ ಹಾಲಿನ ಹಾಲು ಹಾಕಂಥ ಸ್ವಸಹಾಯ ಸಂಘಗಳಿಗೆ, ರೈತರಿಗೆ ಬಾಕಿಯನ್ನು ಉಳಿಸ್ಕೊಂಡಿರ್ತಕ್ಕಂಥ ಈ ಒಂದು ಸರ್ಕಾರಕ್ಕೆ ರೈತರ ದುಡ್ಡನ್ನು ಕೊಡುವಂಥ ಯೋಗ್ಯತೆಯೂ ಇಲ್ದಿರೋಂಥ ಈ ಒಂದು ಸಂದರ್ಭದಲ್ಲಿ ಹಾಲಿನ ಏನು ಡೈರಿಗೆ ಹಾಕಂಥ ಹಾಲು ಹಾಲು ಉತ್ಪಾದನೆ ಮಾಡೋಂಥ ರೈತರುಗಳು ಕಷ್ಟದ ಸಂಕಷ್ಟದಲ್ಲಿದ್ದಾರೆ. ಅವರ ಕಷ್ಟದ ಪರಿಸ್ಥಿತಿಯಲ್ಲಿ ಈ ರಾಜ್ಯ ಸರ್ಕಾರ ನೆರವಿಗೆ ಬರಬೇಕು. ಅವರ ಬಾಕಿ ಹಣವನ್ನು ಏಳ್ನೂರ ಹದಿನಾರು ಕೋಟಿ ರೂಪಾಯಿಗಳ ಹಣವನ್ನು ಅವರಿಗೆ ಸಂದಾಯ ಮಾಡಬೇಕು. ಮತ್ತು ಏನು ಪ್ರೋತ್ಸಾಹ ಧನವನ್ನು ಹಾಲು ಉತ್ಪಾದಕರಿಗೆ ಕೊಡ್ತೀವಿ ಅಂತೇಳಿ ಮಾತನ್ನು ಕೊಟ್ಟಿದ್ರು. ಏನು ಮಾತನ್ನು ಕೊಟ್ಟಂತೆ ನಡೆದ ಸರ್ಕಾರ ಅಂತ ಕೊಚ್ಕೊಳ್ತಾರೆ. ಆ ಮಾತನ್ನು ಉಳಿಸ್ಕೋಬೇಕು.
ಸಿದ್ದರಾಮಯ್ಯನಿಗೆ, ರೈತ ವಿರೋಧಿ ಸಿದ್ದರಾಮಯ್ಯನಿಗೆ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಧಿಕ್ಕಾರ. ತೊಲಗಲೆ, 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 ಕಾಂಗ್ರೆಸ್ ತೊಲಗಲೆ.
ರೈತ ವಿರೋಧಿ ಸಿದ್ದರಾಮಯ್ಯನಿಗೆ ಧಿಕ್ಕಾರ, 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 ಧಿಕ್ಕಾರ.
Suddi eighteen ಸದಾ ನಿಮ್ಮೊಂದಿಗೆ.